ಹಾಸನದಲ್ಲಿ ಗಣಪತಿ ಮೆರವಣಿಗೆ ವೇಳೆ ದುರಂತ, ಸಾವಿನ ಸಂಖ್ಯೆ ಹತ್ತಕ್ಕೆ ಏರಿಕೆ. ಹಿಮ್ಸ್ ಆಸ್ಪತ್ರೆಯಲ್ಲಿ ಇಪ್ಪತ್ತಾರು ವರ್ಷದ ಚಂದನ್ ಕೊನೆಯುಸಿರು. ಹಾಸನದಲ್ಲಿ ಟ್ರಕ್ ಹರಿದು ಹತ್ತು ಮಂದಿ ಸಾವು. ಜೆಡಿಎಸ್ನಿಂದ ಮೃತ ಕುಟುಂಬಕ್ಕೆ ಮೂರು ಲಕ್ಷ ಪರಿಹಾರ. ಸರ್ಕಾರ ಪರಿಹಾರ ಹೆಚ್ಚಿಸಲು ಎಚ್ಡಿಡಿ ಮನವಿ. ಮಸೀದಿ ಮುಂದೆ ಮೆರವಣಿಗೆ ನಿರ್ಬಂಧ, ಹಿಂದೂ ಯುವಕರು ಪೊಲೀಸರ ನಡುವೆ ವಾಗ್ವಾದ. ಮಂಡ್ಯದ ಮದ್ದೂರು ಇನ್ನೂ ಕೊತ ಕೊತ. ಎಂಟು ವರ್ಷದ ಸಂಸಾರ ದಿನನಿತ್ಯವೂ ಕಿರುಕುಳ. ನೇಣು ಬಿಗಿದ ಸ್ಥಿತಿಯಲ್ಲಿ ಗೃಹಿಣಿ ಶವ ಪತ್ತೆ. ಗಂಡ, ಅತ್ತೆ, ಮಾವ ಸೇರಿ ಕುಟುಂಬಸ್ಥರು ನಾಪತ್ತೆ. ಧಾರವಾಡದಲ್ಲಿ ರೈತರ ಹಬ್ಬ ಕೃಷಿ ಮೇಳ. ಮೊದಲ ದಿನವೇ ಲಕ್ಷಾಂತರ ಅನ್ನದಾತರ ಭೇಟಿ. ಕೈಬೀಸಿ ಕರೆಯುತ್ತಿದೆ ಕಲರ್ಫುಲ್ ಫ್ಲವರ್ ಶೋ.